ನೀವು ಇಲ್ಲಿಯವರೆಗೂ ಹಲವಾರು ದೇವಸ್ಥಾನಗಳನ್ನ ನೋಡಿರ್ತೀರಾ ಅಥವಾ ಭೇಟಿ ಕೂಡ ನೀಡಿರ್ತೀರಾ. ಆದರೆ ಈ ಒಂದು ವಿಶೇಷವಾದ ಮಂದಿರದ ಬಗ್ಗೆ ಕೇಳಿರಲು ಸಾಧ್ಯವೇ ಇಲ್ಲ. ಈ ದೇವಸ್ಥಾನದಲ್ಲಿ ನಾಗ ಸರ್ಪಗಳ ಮೇಲೆ ಮಲಗಿರುತ್ತಾನೆ ಸಾಕ್ಷಾತ್ ವಿಷ್ಣು. ಆದರೆ ಸರ್ಪಗಳ ಕೆಳಗಿನ ನೀರಿನ ಒಳಗೆ ಸಾಕ್ಷಾತ್ ಮಹಾಶಿವನು ಮಲಗಿರುತ್ತಾನೆ. ಈ ವಿಶೇಷವಾದ ದೇವಸ್ಥಾನದ ಬಗ್ಗೆ ತಿಳಿದರೆ ನಿಮಗೂ ಕೂಡ ಆಶ್ಚರ್ಯವಾಗುತ್ತದೆ. ಈ ದೇವಸ್ಥಾನ ಇರೋದಾದ್ರೂ ಎಲ್ಲಿ, ಇದರ ವೈಶಿಷ್ಟ್ಯತೆ ಬಗ್ಗೆ ತಿಳಿದುಕೊಳ್ಳುವ ಮುನ್ನ ನೀವು ಕೂಡ ಶ್ರೀ ಮಹಾವಿಷ್ಣು ಮತ್ತು ಪರಮಶಿವನನ್ನು ಪೂಜಿಸುವ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ. ನಾವು ಹಲವಾರು ಪುಣ್ಯಕ್ಷೇತ್ರಗಳು, ಪವಿತ್ರ ಕ್ಷೇತ್ರಗಳ ಬಗ್ಗೆ ಕೇಳಿರ್ತೀವಿ. ಇಂತಹ ತೀರ್ಥ ಕ್ಷೇತ್ರಗಳಲ್ಲಿ ಸಾಕ್ಷಾತ್ ಭಗವಂತನೇ ವಾಸವಿರ್ತಾನೆ ಅಂತ. ಆದ್ರೆ ಯಾವತ್ತಾದ್ರೂ ಗರ್ಭಗುಡಿಯ ಬದಲು ದೇವರ ಮೂರ್ತಿ ನೀರಿನ ಮೇಲೆ ತೇಲುವುದನ್ನ ನೋಡಿದ್ದೀರಾ? ಭಾರತದಲ್ಲಿ ಹಲವು ವಿಶೇಷವಾದ ಮಂದಿರಗಳಿವೆ. ಆದರೆ ಈ ಒಂದು ಪವಿತ್ರವಾದ ಮಂದಿರ ಇರೋದು ನೇಪಾಳದ ಕಠ್ಮಂಡುನಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಶ್ವೇತ ಮಂದಿರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ದೇವಸ್ಥಾನಕ್ಕೆ ಸುಮಾರು 1300 ವರ್ಷಗಳ ಇತಿಹಾಸವೇ ಇದೆ. ಇದು ನೇಪಾಳದಲ್ಲಿ ತುಂಬಾನೇ ವಿಶಿಷ್ಟವಾದ ಮತ್ತು ಅತಿ ದೊಡ್ಡ ಮಂದಿರ. ಈ ಆಲಯದಲ್ಲಿ ವಿಷ್ಣು ಮೂರ್ತಿ ನಾಗಸರ್ಪಗಳ ಮೇಲೆ ಮಲಗಿದ್ದಾನೆ. ಈ ಮಂದಿರ ಬಲು ಭವ್ಯವಾದ ಹಾಗೂ ಅತಿ ಸುಂದರವಾದ ಆಲಯವೆಂದೇ ಹೆಸರುವಾಸಿಯಾಗಿದೆ. ಈ ವಿಗ್ರಹದ ಉದ್ದ ಬಂದು 13 ಮೀಟರ್ ಮತ್ತು ವಿಗ್ರಹದ ಅಗಲ 5 ಮೀಟರ್. ಇದು ಕಲ್ಲಿನ ವಿಗ್ರಹ. ಇಷ್ಟು ಭಾರದ ವಿಗ್ರಹ ನೀರಿನಲ್ಲಿ ಮುಳುಗದೆ ನೀರಿನ ಮೇಲೆ ತೇಲುತ್ತದೆ. ಈ ದೇವಸ್ಥಾನವನ್ನು ಬೂಡಾ ನೀಲಕಂಠ ಮಂದಿರ ಎಂದು ಕೂಡ ಕರೆಯುತ್ತಾರೆ. ಏಕೆಂದರೆ ವರ್ಷದ ಒಂದು ದಿನ ಇಲ್ಲಿ ನೀಲಕಂಠನು ಅಂದರೆ ಸಾಕ್ಷಾತ್ ಪರಮಶಿವನೇ ದರ್ಶನವನ್ನ ನೀಡುತ್ತಾನೆ. ನೀರಿನ ಮೇಲೆ ವಿಗ್ರಹದ ರೂಪದಲ್ಲಿ ವಿಷ್ಣು ಮಲಗಿದ್ದರೆ ನೀರಿನ ಕೆಳಗೆ ಅಡಿಪಾಯದಂತೆ ಸಾಕ್ಷಾತ್ ಪರಮಶಿವನು ನೆಲೆಸಿದ್ದಾನೆ. ಇದರ ಹಿಂದೆ ಒಂದು ಪೌರಾಣಿಕ ಕಥೆ ಇದೆ. ಕಥೆಯ ಅನುಸಾರವಾಗಿ ಈ ಸಮುದ್ರದಿಂದ ವಿಷ ಹೊರಬಂದಿತು. ಸೃಷ್ಟಿಯನ್ನು ವಿನಾಶದಿಂದ ಕಾಪಾಡಲು ಸಾಕ್ಷಾತ್ ಶಿವನೇ ಈ ಘೋರ ವಿಷವನ್ನು ತಾನೇ ತನ್ನ ಕಂಠದಲ್ಲಿ ಸೇವಿಸುತ್ತಾನೆ. ಆಗ ಅವನ ಕಂಠ ನೀಲಿ ಬಣ್ಣವಾಗುತ್ತದೆ. ಇದೇ ಕಾರಣದಿಂದ ಭಗವಂತನಾದ ಶಿವನನ್ನು ನೀಲಕಂಠ ಎಂದು ಕೂಡ ಕರೆಯಲಾಗುತ್ತದೆ. ಈ ವಿಷದಿಂದ ಶಿವನ ಗಂಟಲು ಉರಿಯತೊಡಗಿತು. ಆದ್ದರಿಂದ ಕಠ್ಮಂಡುವಿನ ಉತ್ತರ ದಿಕ್ಕಿನಲ್ಲಿ ತನ್ನ ತ್ರಿಶೂಲದಿಂದ ಒಂದು ಸರೋವರವನ್ನ ಸೃಷ್ಟಿ ಮಾಡಿ ಆ ನೀರನ್ನು ಕುಡಿದು ತನ್ನ ಕಂಠವನ್ನು ತಂಪಾಗಿಸಿಕೊಂಡ ಮಹಾಶಿವನು. ಈಗಲೂ ಸಹ ಆ ಸರೋವರವನ್ನ ಸಾಯಿಕುಂಡ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ನೀವೇನಾದ್ರೂ ನೇಪಾಳದ ಕಠ್ಮಂಡುವಿಗೆ ಹೋದ್ರೆ ತಪ್ಪದೇ ಈ ಬೂಡ ನೀಲಕಂಠನ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಮತ್ತು ನೀವು ನಿಮ್ಮ ಮನೆಯಲ್ಲಿ Shivaratri ಹಬ್ಬವನ್ನು ಆಚರಿಸುವ ಹಾಗಿದ್ರೆ ಓಂ ನಮಃ ಶಿವಾಯ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.